ಬರಲಿ, ಏನೇ ಬರಲಿ, ಏನೇ ಬರಲಿ.
ಮಂತ್ರಿಗಳಾಗಿರ್ಬೋದು ಅಥವಾ ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರಿಗೆ ನಮ್ಮೆಲ್ಲ ಅತಿಥಿ ಉಪನ್ಯಾಸಕರ ಪರವಾಗಿ ನಾವು ಅವರಿಗೆ ಮನವಿಯನ್ನು ಮಾಡ್ಕೊಳ್ಳೋಣ. ಏನಾದರೂ ಸೇವಾ ಭದ್ರತೆಯನ್ನು ಕೊಡದೇ ಇದ್ದರೆ ನಾವು ಮುಂದಿನ ದಿವಸಗಳ ಕಾಲ ಎಲ್ಲ ಅತಿಥಿ ಉಪನ್ಯಾಸಕರು ಕುಡ್ಕೊಂಡು ಉಗ್ರವಾದಂಥ ಹೋರಾಟವನ್ನು ಕೈಕೊಳ್ಳುವಂತಕ್ಕಂಥ ಮಾತನ್ನು ಹೇಳ್ತಾ.
ಎಲ್ಲ ಸ್ನೇಹಿತರೆ, ವಿಶೇಷವಾಗಿ ಇವತ್ತು ನಮ್ಮ ಅತಿಥಿ ಉಪನ್ಯಾಸಕರ ಒಂದು ಹೋರಾಟದ ಸ್ಥಳಕ್ಕೆ ನಿವೃತ್ತ ಪ್ರಾಂಶುಪಾಲರು ಹಾಗೂ ಶಿವಾನಂದ ಒಂದು ಪದವಿ ಮಹಾವಿದ್ಯಾಲಯದ ಏನು ಶಿಕ್ಷಣ ಸಂಸ್ಥೆ ಇದೆ ಅದರ ಕಾರ್ಯದರ್ಶಿಗಳು ಆಗಿರ್ತಕ್ಕಂತಹ ಪ್ರೊಫೆಸರ್ BA Patil sir ಅವರು ಆಗಮಿಸಿದ್ದಾರೆ.
ತಮ್ಮೆಲ್ಲರಿಗೆ ನಮ್ಮ ಒಂದು ನೈತಿಕ ಬೆಂಬಲ ಇದೆ. ಸರ್, ಈಗ ಪೂಜಾರ್ ಸರ್ ಹೇಳಿದರು ಏನಂತಂದರೆ, ಭಾಳಷ್ಟು ಕಾಲೇಜಲ್ಲಿ ನಾವು ಅತಿಥಿ ಉಪನ್ಯಾಸಕರನ್ನೇ ಕಾಲೇಜ್ ಇದು ಅಗದಿ 100% ಕರೆಕ್ಟ್. ಕಾಲೇಜುಗಳು ನಡೆಯೋದು ಅತಿಥಿ ಉಪನ್ಯಾಸಕರಿಂದಲೇ. ಕಾಲೇಜ್ ಅಂತಂದ್ರೆ ಈಗ ಅತಿಥಿ ಉಪನ್ಯಾಸಕರ ಕಾಲೇಜನ್ನು ಅಂತ ತಿಳ್ಕೊಂಡ್ರು ಅಂದ್ರೂ ಏನು ಅಡ್ಡಿ ಇಲ್ಲ. ಅಷ್ಟರ ಮಟ್ಟಿಗೆ ಸಾಧಾರಣ 90%ಕ್ಕಿಂತ ಹೆಚ್ಚಿಗೆ ಕಾಲೇಜುಗಳು ಅತಿಥಿ ಉಪನ್ಯಾಸಕರಿಂದಲೇ ನಡೀತಾ ಇವೆ.
23/11/2023ರಿಂದ ಇಲ್ಲಿಯವರೆಗೆ ಅಥಣಿ ಅಥವಾ ಇಡೀ ರಾಜ್ಯದಲ್ಲಿ ಅತಿಥಿ ಉಪನ್ಯಾಸಕರ ಹೋರಾಟ ಮುಂದುವರೆದಿರ್ತದೆ. ಯಾಕಂದ್ರೆ ಸುಮಾರು 20 ವರ್ಷಗಳ ಕಾಲ ನಾವು ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದು ಕಡಿಮೆ ಸಂಬಳದಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಬೋಧನವನ್ನು ಮಾಡಿ ನಮ್ಮ ಅನುಕೂಲವನ್ನು ನೋಡಿಕೊಳ್ಳದೆ ವಿದ್ಯಾರ್ಥಿಗಳ ಅನುಕೂಲವನ್ನು ನೋಡ್ತಾ ಬಂದಿದ್ದೀವಿ. ಆದರೆ ಇಲ್ಲಿಯವರೆಗೆ ಅನೇಕ ಜನ ಅತಿಥಿ ಉಪನ್ಯಾಸಕರು ಆತ್ಮಹತ್ಯೆ ಮಾಡಿಕೊಂಡು
ನಿರಂತರವಾಗಿ ನಮ್ಮ ಬೇಡಿಕೆ ಈಡೇರುವವರೆಗೆ ಮುಂದುವರಿಯುತ್ತದೆ ಅಂತ ಹೇಳ್ತಾ ಈ ಸಂದರ್ಭಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ಬರಲಿ, ಏನೇ ಬರಲಿ, ಏನೇ ಬರಲಿ.